ಸ್ನೇಹಿತರೆ, ನೀವೆಷ್ಟೇ ಚೆನ್ನಾಗಿ ಸ್ನಾನ ಮಾಡಿದ್ರೂ ತಲೆಗೆ ನೀರು ಹಾಕಿದ ಕೂಡಲೇ ನಿಮಗೆ ತೀವ್ರವಾದ ತಲೆನೋವು ಶುರುವಾಗುತ್ತಾ? ಪ್ರತಿ ಬಾರಿಯೂ ಸ್ನಾನ ಒಂದು ಹಿಂಸೆಯಾಗುತ್ತಿದೆಯೇ? ಇದಕ್ಕೆ ಕಾರಣ ನಿಮ್ಮ ತಪ್ಪಲ್ಲ. ಕೋಲ್ಡ್ ವಾಟರ್ ಹೆಡ್ಡೇಕ್ ಅಥವಾ ವಾಶ್ ಡೇ ಮೈಗ್ರೇನ್ ಅನ್ನೋದು ತುಂಬಾ ಸಾಮಾನ್ಯ ಸಮಸ್ಯೆ. ಆದ್ರೆ ಇದರ ಹಿಂದಿನ ವೈಜ್ಞಾನಿಕ ಸತ್ಯ ಏನೋ ಮತ್ತು ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಏನು ಗೊತ್ತಾ? ಇವತ್ತಿನ ವಿಡಿಯೋದಲ್ಲಿ ಸ್ನಾನದ ನಂತರ ತಲೆನೋವು ಬರಲು ಇರುವ ಐದು ಮುಖ್ಯ ಕಾರಣಗಳನ್ನು ಮತ್ತು ಅವುಗಳನ್ನು ತಡೆಯಲು ಸುಲಭವಾದ ಮೂರು ಸಲಹೆಗಳನ್ನು ನೀಡುತ್ತೇನೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಮುಂದಿನ ಸ್ನಾನವನ್ನು ನೋವು ಮುಕ್ತಗೊಳಿಸಿ. ಸ್ನೇಹಿತರೆ, ಈ ವಿಡಿಯೋ ದೈನಂದಿನ ಜೀವನದಲ್ಲಿ ತಲೆನೋವು ಸಮಸ್ಯೆಯಿಂದ ಬಳಲುತ್ತಿರುವ ಎಲ್ಲರಿಗೂ ಮತ್ತು ವಿಶೇಷವಾಗಿ ತಣ್ಣೀರು ಸ್ನಾನ ಮಾಡಿದ ನಂತರ ತಲೆನೋವು ಬರುವವರಿಗೆ ಆಗಿದೆ. ಏಕೆ ಇದು ಮುಖ್ಯ? ಕೆಲವೊಮ್ಮೆ ತಲೆನೋವು ಎಷ್ಟು ತೀವ್ರವಾಗಿರುತ್ತದೆ ಅಂದರೆ ಅದು ನಮ್ಮ ದಿನವಿಡೀ ಕೆಲಸದ ಮೇಲೆ ಪರಿಣಾಮ ಬೀರುತ್ತದೆ. ಆದರೆ ನಮ್ಮ ದೇಹದ ಈ ಪ್ರತಿಕ್ರಿಯೆಗೆ ಕಾರಣಗಳನ್ನು ಅರ್ಥ ಮಾಡಿಕೊಂಡ್ರೆ ಅದನ್ನು ಸುಲಭವಾಗಿ ನಿಭಾಯಿಸಬಹುದು. ತಲೆನೋವು ಬರಲು ಇರುವ ಐದು ಪ್ರಮುಖ ಕಾರಣಗಳು ಎಲ್ಲಿವೆ? ಪ್ರತಿಯೊಂದಕ್ಕೂ ವೈಜ್ಞಾನಿಕ ವಿವರಣೆಯನ್ನು ನೀಡುತ್ತೇನೆ. ಒಂದು, cold shower effect, brain freeze. ನಾವು ತಣ್ಣೀರು ತಲೆಗೆ ಹಾಕಿದಾಗ ದೇಹವು ನಮ್ಮ ಮೆದುಳನ್ನು ರಕ್ಷಿಸಲು ಪ್ರಯತ್ನಿಸುತ್ತದೆ. ತಕ್ಷಣವೇ ತಲೆಯ ರಕ್ತನಾಳಗಳು ಸಂಕೋಚನಗೊಂಡು ವ್ಯಾಸೋ ಕನ್ಸ್ಟ್ರಕ್ಷನ್ ಮತ್ತು ನಂತರ ತಕ್ಷಣ ವಿಸ್ತರಿಸುತ್ತವೆ, ವ್ಯಾಸೋಡೈಲೇಷನ್. ಈ ಕ್ಷಿಪ್ರ ಬದಲಾವಣೆಯೇ ತಲೆನೋವಿಗೆ ಮುಖ್ಯ ಕಾರಣ. ಇದನ್ನು ಐಸ್ ಕ್ರೀಮ್ ಹೆಡ್ಡೇಕ್ ಎಂದು ಕರೆಯುತ್ತಾರೆ. ಎರಡು, ಸ್ನಾನದ ನಂತರ ಕೂದಲು ಒದ್ದೆ ಇರುತ್ತದೆ. ಈ ಸಮಯದಲ್ಲಿ ತಣ್ಣುಗಾಳಿ ತಲೆಗೆ ತಗಿಲಿದರೆ ನರಗಳು ಸಂಕುಚಿತವಾಗಬಹುದು. ಇದರಿಂದ ತಲೆನೋವು ಬರುತ್ತದೆ. ಅಂಡ್ ಸ್ನಾನದ ನಂತರ ತಕ್ಷಣವೇ ಎಸಿ ಅಥವಾ ಫ್ಯಾನ್ ಮುಂದೆ ನಿಲ್ಲುವುದು. ತಕ್ಷಣ ತಂಪು ಗಾಳಿ ತಲೆಗೆ ತಗಿಲಿದರೆ ಶೀತ ಬೆಚ್ಚಗಿನ ಬದಲಾವಣೆಯಿಂದ ತಲೆನೋವು ಬರುತ್ತದೆ. ಮೂರು, ಸೈನಸ್ ಸಮಸ್ಯೆ, ಸೈನಸ್ ಇಶ್ಯೂಸ್. ನಿಮಗೆ ಈಗಾಗಲೇ ಸೈನಸ್ ಸಮಸ್ಯೆ ಇದ್ದರೆ ತಣ್ಣೀರಿನಿಂದ ಸ್ನಾನ ಮಾಡುವುದು ಸೈನಸ್ ಒತ್ತಡವನ್ನು ಹೆಚ್ಚಿಸುತ್ತದೆ. ಈ ಹೆಚ್ಚಿದ ಒತ್ತಡವು ಮುಖದ ಮತ್ತು ತಲೆಯ ಸುತ್ತ ತೀವ್ರವಾದ ನೋವನ್ನು ಉಂಟುಮಾಡುತ್ತದೆ. ನಾಲ್ಕು, ತಲೆಗೆ ಸರಿಯಾದ ರಕ್ತ ಸಂಚಾರದ ಕೊರತೆ. ತುಂಬಾ ಬಿಸಿ ಅಥವಾ ತುಂಬಾ ತಣ್ಣಿ ನೀರಿನಿಂದ ಸ್ನಾನ ಮಾಡುವುದು ದೇಹದ ರಕ್ತ ಪರಿಚಲನೆಯ ಮೇಲೆ ಪರಿಣಾಮ ಬೀರಬಹುದು. ಸ್ನಾನದ ನಂತರ ತಲೆಯ ಭಾಗಕ್ಕೆ ರಕ್ತ ಸಂಚಾರ ಸ್ವಲ್ಪ ಏರುಪೇರು ಆದರೆ ತಲೆನೋವು ಬರುವುದು ಸಹಜ. ಐದು, ಆಯಾಸ ಮತ್ತು ನಿರ್ಜಲೀಕರಣ, ಡಿಹೈಡ್ರೇಷನ್. ನೀವು ದೀರ್ಘಕಾಲದ ಸ್ನಾನ ಮಾಡಿದರೆ ಅಥವಾ ಸ್ನಾನಕ್ಕೆ ಮೊದಲು ಸಾಕಷ್ಟು ನೀರು ಕುಡಿಯದಿದ್ದರೆ ನಿರ್ಜಲೀಕರಣದಿಂದಾಗಿ ತಲೆನೋವು ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಒಂದು, ಈ ಸಮಸ್ಯೆಯನ್ನು ನಿಭಾಯಿಸಲು ಇಲ್ಲಿ ಮೂರು ಸುಲಭ ಹಂತ ಹಂತವಾದ ಸಲಹೆಗಳು ಇವೆ. ಹಂತ ಒಂದು, ಮೊದಲು ನಿಮ್ಮ ಕಾಲು, ನಂತರ ತೋಳುಗಳು ಮತ್ತು ಹೆಗ್ಗಳೆಗಳಿಗೆ ನೀರನ್ನು ಹಾಕಿ. ನಿಮ್ಮ ದೇಹವು ನೀರಿನ ತಾಪಮಾನಕ್ಕೆ ಒಗ್ಗಡ್ಡಿಕೊಂಡ ನಂತರವೇ ನಿಧಾನವಾಗಿ ತಲೆಗೆ ನೀರನ್ನು ಹಾಕಿ. ಹಂತ ಎರಡು, ತುಂಬಾ ಬಿಸಿ ನೀರಿನಿಂದ ಅಥವಾ ತಣ್ಣಿ ನೀರಿನಿಂದ ನೇರವಾಗಿ ಸ್ನಾನ ಮಾಡಬೇಡಿ. ಉಗುರು ಬೆಚ್ಚಗಿನ ನೀರಿನಿಂದ ಪ್ರಾರಂಭಿಸಿ. ಕ್ರಮೇಣ ತಾಪಮಾನವನ್ನು ನಿಮಗೆ ಬೇಕಾದಷ್ಟು ಹಂತ ಮಾಡಿಕೊಳ್ಳಿ. ಹಂತ ಮೂರು, ಫ್ಯಾನ್ ಎಸಿ ಒಟ್ಟೆ ಗಾಳಿಯಲ್ಲಿ ತಕ್ಷಣ ನಿಲ್ಲಬೇಡಿ. ಕೂದಲು ಅರ್ಧ ಒಣಗುವವರೆಗೂ ಗಾಳಿಗೆ ಹೋಗಬೇಡಿ. ಒದ್ದೆ ಕೂದಲನ್ನು ಕಟ್ಟಬೇಡಿ. ಪೂರ್ಣ ಒಣಗಿದ ಮೇಲೆ ಮಾತ್ರ ಕಟ್ಟಿರಿ.
ಈ ಸರಳ ಬದಲಾವಣೆಗಳಿಂದ ನಿಮಗೆ ಸಿಗುವ ಪ್ರಯೋಜನಗಳೇನು? ನರಮಂಡಲಕ್ಕೆ ಶಾಂತಿ. ದೇಹದ ತಾಪಮಾನಕ್ಕೆ ನಿಧಾನವಾಗಿ ನೀರನ್ನು ಒಗ್ಗಡಿಕೊಳ್ಳುವುದರಿಂದ ನರಮಂಡಲವು ಆಘಾತಕ್ಕೆ ಒಳಗಾಗುವುದಿಲ್ಲ ಮತ್ತು ತಕ್ಷಣದ ರಕ್ತನಾಳದ ಸಂಕೋಚನ ಆಗುವುದನ್ನು ತಡೆಯುತ್ತದೆ. ಉತ್ತಮ ಮನಸ್ಥಿತಿ. ತಲೆನೋವು ಇಲ್ಲದಿದ್ದರೆ ನಿಮ್ಮ ದಿನವಿಡೀ ಉಲ್ಲಾಸದಿಂದ ಮತ್ತು ಉತ್ಸಾಹದಿಂದ ಇರುತ್ತೀರಿ. ಸೈನಸ್ ಪರಿಹಾರ. ಸರಿಯಾದ ಸ್ನಾನದ ಕ್ರಮವು ಸೈನಸ್ ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದರಿಂದ ನಿಮಗೆ ಉಸಿರಾಟ ಸುಗಮವಾಗುತ್ತದೆ. ಯಾರು ಹೆಚ್ಚು ಜಾಗರೂಕರಾಗಿರಬೇಕು? ಮೈಗ್ರೇನ್ ಇರುವವರು. ಮೈಗ್ರೇನ್ ಇತಿಹಾಸ ಹೊಂದಿದವರು ತಣ್ಣೀರಿನಿಂದ ತಲೆಗೆ ಸ್ನಾನ ಮಾಡುವುದನ್ನು ಸಂಪೂರ್ಣವಾಗಿ ತಪ್ಪಿಸಬೇಕು, ಏಕೆಂದರೆ ಇದು ಮೈಗ್ರೇನ್ ದಾಳಿಯನ್ನು ಪ್ರಚೋದಿಸಬಹುದು. ರಕ್ತದೊತ್ತಡದ ಸಮಸ್ಯೆ ಇರುವವರು. ತಾಪಮಾನದ ತೀವ್ರ ಬದಲಾವಣೆಗಳು ರಕ್ತದೊತ್ತಡದ ಮೇಲೆ ಪರಿಣಾಮ ಬೀರಬಹುದು. ಅಂತಹವರು ವೈದ್ಯರ ಸಲಹೆ ಪಡೆಯುವುದು ಉತ್ತಮ. ಯಾವುದೇ ಹೊಸ ತೀವ್ರವಾದ ತಲೆನೋವು ಕಾಣಿಸಿಕೊಂಡರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಆದ್ದರಿಂದ ಮುಂದಿನ ಬಾರಿ ನೀವು ಸ್ನಾನಕ್ಕೆ ಹೋಗುವ ಮೊದಲು ಈ ಟಿಪ್ಸ್ಗಳನ್ನು ನೆನಪಿಸಿಕೊಳ್ಳಿ. ಸ್ನಾನ ನಿಮಗೆ ವಿಶ್ರಾಂತಿಯನ್ನು ನೀಡಬೇಕು, ತಲೆನೋವಿನ ಮೂಲವಾಗಬಾರದು. ಈ ಸಲಹೆಗಳು ನಿಮಗೆ ಸಹಾಯ ಮಾಡಿದರೆ ಗುಡ್ ಇನ್ಫಾರ್ಮೇಶನ್ ಅಂತ ಕಮೆಂಟ್ ಮಾಡಿ. ಹಾಗೇನೆ ಉತ್ತಮವಾದ ಉತ್ತಮವಾದ ಶಾಂಪೂ ಈ ವಿಡಿಯೋದಲ್ಲಿ ಟ್ಯಾಗ್ ಮಾಡಿರುತ್ತೇವೆ, ಬೇಕಾದ್ರೆ ತೆಗೆದುಕೊಳ್ಳಿ. ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಸರಳ ಪರಿಹಾರಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.